ಸ್ನೇಹಿತರೆ ನಮಸ್ಕಾರ ಹದಿನೆಂಟು ವರ್ಷದ ಯುವತಿಯನ್ನು ಮದುವೆಯಾಗಿದ್ದ ಐವತ್ತು ವರ್ಷದ ಅಂಕಲ್ ಅರೆಸ್ಟ್ ಹುಬ್ಬಳ್ಳಿ ಚಾಲಿಕೆ ನಗರದ ನಿವಾಸಿ ಕರಿಷ್ಮಾ ಎಂಬ ಯುವತಿ ಮನೆಯಿಂದ ನಾಪತ್ತೆಯಾಗಿದ್ದರು ನಂತರ ಐವತ್ತು ವರ್ಷದ ಸೆಕ್ಯೂರಿಟಿ ಪ್ರಕಾಶ್ ಅನ್ನು ಆತನ ಜೊತೆ ಪತ್ತೆಯಾಗಿದ್ದಳು ಪ್ರೇಮಿಗಳ ದಿನಕ್ಕೂ ಮುನ್ನವಾಗಿ ಹದಿನೆಂಟು ವರ್ಷದ ಯುವತಿಯನ್ನು ಐವತ್ತು ವರ್ಷದ ಅಂಕಲ್ ಮದುವೆಯಾಗಿದ್ದ ಈ ಪ್ರಕರಣ ಈ ಪ್ರಕರಣಕ್ಕೆ ಈಗ ಬಿಗ್ ಟಿಸ್ಟ್ ಸಿಕ್ಕಿದ್ದು ಹುಡುಗಿಯನ್ನು ಬಲವಂತವಾಗಿ ಮದುವೆಯಾಗಿದ್ದ ಆರೋಪದ ಮೇಲೆ ಪ್ರಕಾಶ್ ಅವರನ್ನು ಪೊಲೀಸರು ಬಂಧಿಸಿದ್ದಾರೆ ಅದೇನಾಯ್ತು ಏನೋ ಕರಿಶ್ಮಾ ಪ್ರಕಾಶ್ನನ್ನು ಬಿಟ್ಟು ವಾಪಸ್ ಮನೆಗೆ ಬಂದಿದ್ದಾರೆ ಅಲ್ಲದೆ ತನ್ನನ್ನು ಬಲವಂತವಾಗಿ ಕರೆದುಕೊಂಡು ಹೋಗಿ ಮದುವೆ ಆಗಿದ್ದಾರೆ ಎಂದು ಆರೋಪಿಸಿ ಪ್ರಕಾಶ್ ವಿರುದ್ಧ ಪೊಲೀಸರಿಗೆ ದೂರು ನೀಡಿದ್ದಾಳೆ ಕರಿಶ್ಮಾ ದೂರಿನ ಆಧಾರದ ಮೇಲೆ ಪ್ರಕರಣವನ್ನು ದಾಖಲಿಸಿಕೊಂಡ ಹುಬ್ಬಳ್ಳಿಯ ಕೇಶವಪುರ ಪೊಲೀಸರು ಆರೋಪಿಯನ್ನು ಬಂಧಿಸಿದ್ದಾರೆ ತಗೊಂಡ್ ಹೋಗಿ ನನ್ಗೆ ಒಂದು ನಾಗ ಇಟ್ಟಿದ ಅವಾಗ ನನ್ ಹೋಶ್ ಬಂತು ಆ ಹೆಂತಿ ಜೊತಿ ಹೆಂಗ್ ಮಾಡಿದ್ದ ಹಂಗ ನನ್ ಜೊತಿನೂ ಮಾಡಿದ್ದ ಫೋರ್ಸ್ ಮಾಡಿ ತಗೊಂಡು ಹೋಗಿದ್ದ ಪ್ರಕಾಶ್ ಗೋಪಿ ಕಂಜರ್ ಭಟ್ ಅಂತ ಅವನು ನಾನು ಕೋಲಾಪುರ್ನಾಗ ಹೋಗಿದ್ದೆ ಅಲ್ಲೇ ನಾನು ಕಾಲ್ ಮಾಡಿ ಕಾಲ್ ಮಾಡಿ ನನಗೆ ಕರ್ದನಾ ಇಲ್ಲಿ ಬಾ ಹೋಟೆಲ್ಗ ಅಲ್ಲೇ ಕೋಲ್ಡ್ ಡ್ರಿಂಕ್ಸ್ ಕುಡಿಸಿ ನನ್ಗೆ ಆ ಕೋಲ್ಡ್ ಡ್ರಿಂಕ್ಸ್ ನಾನು ಏನು ಹಾಕಿನ ಗೊತ್ತಿಲ್ಲ ಏನು ಪಾಯ್ಸನ್ ಹಾಕಿದ್ದ ಏನು ಅವನ್ ಕೇಳ್ಕೊಂತ ಹೋಗಿದ್ದೆ ನಾನು ಅಲ್ಲಿಂದ ಹೋಗಿ ನನ್ಗೆ ಬಸ್ನಾಗಿ ತಗೊಂಡ್ ಹೋಗಿದ್ದ ಎಲ್ಲೇ ಯಾ ಎದ್ರಾಗ ತಗೊಂಡ್ ಹೋಗಿದ್ದ ಅದನ್ನ ಗೊತ್ತಿಲ್ಲ ತಗೊಂಡ್ ಹೋಗಿ ನನ್ಗೆ ಒಂದು ರೂಮ್ನಾಗ ಇಟ್ಟಿದ ಅವಾಗ ನನ್ಗೆ ಹೋಶ್ ಬಂತು ಹೋಶ್ ಮೇಲೆ ನನ್ಗೆ ಕೇಳಿದ್ದಿ ನಾನು ಎಲ್ಲೇ ಬಂದಿನಿ ನಾನು ಯಾವ ಊರಾಗದಿನಿ ಅಂದ್ರು ಕೇಳಿದ್ರೆ ಹೇಳಿಲ್ಲ ಮತ್ ಆಮೇಲೆ ನೀನ್ ಹೆಂಗ್ ಹೇಳ್ತೀನಿ ಹಂಗ್ ಕೇಳಿ ನಂತ ಅಂತ ಹೇಳಿದ್ದ ಅವ್ನು ಆ ಪ್ರಕಾಶ್ ಅಂತ ನನ್ಗ ಅವ್ನ್ ಏನ್ ಹಾಕಿದ್ದ ಜ್ಯೂಸ್ನಾಗದ್ ಗೊತ್ತಿಲ್ಲ ಅವ್ನ್ ಮಾತ್ ಕೇಳ್ಕೊಂತ ಹೋಗಿದ್ದೆ ದಮಕಿ ಬಾಳ್ ಕೊಟ್ಟಿದ್ದ ಅವ್ನು ಮತ್ ಆಮೇಲೆ ಅವ್ರ ಹೆಂಡತಿ ಬಂತ ನನ್ಗೆ ಹೇಳಿದ್ದ ಅವ್ನು ಹಿಂಗೆ ಅದನ್ ಹಂಗೆ ಅದನ್ ಅವಾಗ ನನಗೆ ಆ ಹೆಂತಿ ಜೊತೆ ಹೆಂಗೆ ಮಾಡಿದ್ದ ಹಂಗೆ ನನ್ನ ಜೊತಿನೂ ಮಾಡಿದ್ದ ಮತ್ತು ಎರಡು ಮೂರು ಹುಡುಗಿ ಹೆಂಗ್ನು ಹಂಗೆ ಮಾಡಿದ್ದ ಅಂತ ನನಗೂ ಹೇಳಿದ್ದ ಅವನು ನಾನು ನಿನ್ನ ಜೊತಿನೂ ಹಂಗೆ ಮಾಡ್ತಿ ಅಂತ ಹೇಳಿ ಹೇಳಿದ್ದ ನಾನು ಗಾಬರಿ ಬಿಟ್ಟಿ ನಾನು ಓಡ್ ಬಂದಿ ಅಲ್ಲಿ ಅವನು ಮತ್ತು ನನ್ಗೆ ಧಮಕಿ ಕೊಟ್ಟಿದ್ದ ನಿಮ್ಮ ಮಮ್ಮಿ ಡ್ಯಾಡಿಗೆ ಸಾಯಿಸಿಬಿಡ್ತೀನಿ ನಿನಗೂ ಸಾಯಿಸ್ಬಿಡ್ತೀನಿ ನನ್ನ ಮಾತು ಕೇಳಿ ಹೋಗಿ ನೀನು ಇಲ್ಲಾಂದ್ರೆ ನಿನ್ಗ ನೋಡಿ ಏನ್ ಮಾಡ್ತೀನಿ ಅಂತ ಮುಂದ ಹಂಗ ಹೇಳಿ ಧಮಕಿ ಕೊಟ್ಟಿದ್ದ ಸರ್ ಅದ್ ಮದ್ವಿ ಯಾವ ಊರಾಗ ಆಗಿದ್ದ ಅದನ್ನು ಗೊತ್ತಿಲ್ಲ ಕೇಳಿದ್ರು ಹೇಳಿಲ್ಲ ನನ್ಗೂ ಜಬರ್ದಸ್ತಿ ನನ್ನ ಜೊತೆ ಮದ್ವಿ ಮಾಡಿದ್ದ ಅಲ್ಲೇ ರೂಮ್ ಇಟ್ಟಿದ್ದ ಆಮೇಲೆ ನಮ್ ಮಮ್ಮಿ ಡ್ಯಾಡಿ ನ್ಯೂಸ್ ಬಂದಿದ್ದ ಅವಾಗ ನಾನು ಆ ನ್ಯೂಸ್ ನನ್ಗ ತೋರಿಸಿದ್ದ ಆಮೇಲೆ ಅಂದ ನಾನು ನಿಮ್ಮ ನಿಮ್ಮ ಡ್ಯಾಡಿ ಅಂಗಡಿ ಇದು ಕೆಲಸ ಕಡೆ ಅದೀನಿ ಅಂತ ಹೇಳಿ ನನಗೆ ಧಮಕಿ ಕೊಟ್ಟಿದ್ದ ಅಲ್ಲೇ ಹೋಗಿ ನಿಮ್ಮ ಡ್ಯಾಡಿಗೆ ಸಾಯಿಸಿ ಬಿಡ್ತೀನಿ ಅಂತ ಹೇಳಿ ನನ್ಗೆ ಹಂಗೆ ಹೇಳಿದ್ದ ನಾನು ಎಂದಿನಿ ಅವ್ರು ಅಂದ ನನ್ಗೆ ಪ್ರಕಾಶ್ ಅವ್ರು ಅಂದಿದ್ದ ನನ್ನ ನಿನ್ಗೆ ಪೊಲೀಸ್ ಸ್ಟೇಷನ್ ಕ ಹೋಗ್ತೀನಿ ಅಲ್ಲೇ ಹೋಗಿ ನಿಮ್ಮ ಮಮ್ಮಿ ಡ್ಯಾಡಿ ಮೇಲೆ ಕಂಪ್ಲೇಂಟ್ ಅಂತ ಹೇಳಿದ್ದ ನಾನು ಆಯ್ತು ಬಿಡು ನಾನು ಕೊಡ್ತೀನಿ ಅಂತ ಹೇಳಿ ಅಹ್ ನಮ್ಮ ಮಮ್ಮಿ ಡ್ಯಾಡಿ ಬಂದಿದ್ದೆ ನಮ್ಮ ಮಮ್ಮಿ ಡ್ಯಾಡಿ ಬೇಕು ನನ್ಗೆ ಎಜುಕೇಶನ್ ಬೇಕು ಇಂಥ ಇಂಥ ಕೆಲಸ ಅಂತ ನಾನು ಅದ್ ಅವನ್ ಅವ್ ಇದ ನೇಮ್ ಸ್ಪಾಯ್ಲ್ ಮಾಡಾತ ಅಂತ ನಮ್ ಮಮ್ಮಿ ಡ್ಯಾಡಿ ಅಂತ ಹೇಳಿ ನನ್ ಮೇಲೆ ಕಂಪ್ಲೇಂಟ್ ಹಾಕ್ಯಾರ ನಿಮ್ಮ ಮಮ್ಮಿ ಡ್ಯಾಡಿ ಹೋಗಿ ನಿಮ್ ಮಮ್ಮಿ ಡ್ಯಾಡಿ ಮೇಲೆ ಕಂಪ್ಲೇಂಟ್ ಅಂತ ಹೇಳಿದ್ದ ಹೌದ್ಸ್ ಅವ್ನ್ ಮಾತ ಕೇಳಿ ಬಂದಿದ್ದೆ ಹಿಂಗ್ ಕೊಡ್ತೀನಿ ಸ್ಟೇಟ್ಮೆಂಟ್ ಹಾಂಗ್ ಕೊಡ್ತೀನಿ ಅಂತ ಹೇಳಿ ಬಂದಿದ್ದೆ ಮತ್ತ ಅವನ್ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಹಂಗೆ ಹೇಳಿದ್ದ ಹಂಗೆ ಕೊಟ್ಟಿಲ್ಲ ಟಾರ್ಚರ್ ಕೊಟ್ಟಿದ್ದ ಬ್ಯಾಡ್ ನ್ಯೂಸ್ ತೋರ್ಸೋದು ಅಂತ ಹೇಳ್ತಾ ಕೆಲ್ಸ ಮಾಡಿದ್ದ ನನ್ ಜೊತೆ ಮೊಬೈಲ್ ಮಾಡೋದು ಕೆಲಸ ಕಂಪ್ಲೇಂಟ್ ಕೊಡ್ಬೇಕಂತ ನಾನು ಈಗ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅವನ್ಗ ಇದು ಆರ್ ಮಾಡ್ಬೇಕು ಅವ್ರಿಗೆ ನ್ಯಾಯ ಬೇಕೀಗ ನನ್ಗೆ ನಾನು ಎಜುಕೇಶನ್ ಸ್ಪಾಯಿಲ್ ಆಯ್ತಾ ಲೈಫ್ ಸ್ಪಾಯ್ಲ್ ಆಯ್ತಾ ಅವನ ಬಗ್ಗೆ ನನ್ಗೆ ತಲೆನಾಗಿ ಏನೇನ್ ಮಾಡಿದ್ದ ನನ್ಗೂ ಗೊತ್ತು ಸರ್